ಗುರುರಾಜ ಸೀತಾರೂಢ ಸಮರ್ಥ ಬೆಳಗುವೆ ನಾರುತಿಯ, ಗುರುವರ ಬೆಳಗುವೆ ನಾರುತಿಯ. ಮೋಕ್ಷಾಪೇಕ್ಷೆಗೆ ತತ್ವಂ ಪದದ ಅರ್ಥವ ಬೋಧಿಸಿದಿ, ಗುರುವರ ಅರ್ಥವ ಬೋಧಿಸಿದಿ. ವೃಕ್ಷಾವಾಹನ ಶಂಕರ ನಾಮೋಚ್ಚಾರವ ಮಾಡಿಸಿದಿ, ಗುರುವರ ಚಾರವ ಮಾಡಿಸಿದಿ. ಶ್ಯಾಮಧಾಮ ಸೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಮಂಗಲಂ ಜಯ ನಮಃ. ಹಲೋ ಭಾರತ್ ಮಾತಾ ಕಿ ವಂದೇ ವಂದೇ.
ಹ್ಮ್. ಕಾಣಕತ್ತಿಲ್ಲ ನಮ್ಮ ಹಂಗ ಹಿಡ್ಕೊಂಡು ಅತ್ತೆ ಅದು.
ಶರಣಗೆ ಬಾಲೆಗೊಲಿದನು ಹಾಲ ಸವಿದನು ಲೋಲ. ಅಭಿಷೇಕ ಪ್ರಿಯನಾದಂತಹ ಶಂಕರನನ್ನು ಸ್ಮರಿಸಿದಂತಹ ಮುದ್ದು ಮಕ್ಕಳಿಗೆ ಧನ್ಯವಾದಗಳು. ಇನ್ನು ಮುಂದೆ ಸ್ವಾಗತ ಗೀತೆ ಲಕ್ಷ್ಮೀ ಆಲದಕಟ್ಟಿ ಹಾಗೂ ಸಂಗಡಿಗರಿಂದ.
ಸ್ವಾಗತ ಗೀತೆ ಹಾಡೋಣ, ಬಂದಂತ ಗಣ್ಯರಿಗೆ ಸ್ವಾಗತ ಕೋರೋಣ.
ಅವರವರು ಬರಬೇಕಾಗಿತ್ತು, ಅನ್ಯ ಕಾರ್ಯಗಳಿಂದ ಬಂದಿಲ್ಲ.
ಗಪ್ಲೆ ಕಿಸ್ತಾಕ ಮೂರಕ್ಕಿನ.
ಅವರಿಗೂ ಕೂಡ ಅವರ ಅನುಪಸ್ಥಿತಿಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಅದೇ ರೀತಿಯಾಗಿ ನಮ್ಮ ಎಸ್ ಡಿ ಎಂ ಸಿಯ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಕರಿಯಪ್ಪ ಕೊಮರಿ ಅವರು ಕೂಡ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಹಾಜರಾಗಿದ್ದಾರೆ. ಅವರಿಗೂ ಕೂಡ ಶಾಲೆಯ ಪರವಾಗಿ ಹಾಗೂ ಮುದ್ದು ಮಕ್ಕಳ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ಎಸ್ ಡಿ ಎಂ ಸಿಯ ಇನ್ನೋರ್ವ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಬಸವರಾಜ್ ಅಂಚೆಯವರು ಕೂಡ ಇವತ್ತು ನಮ್ಮೊಟ್ಟಿಗೆ ಇಲ್ಲಿದ್ದಾರೆ. ಅವರಿಗೂ ಕೂಡ ಶಾಲೆಯ ಪರವಾಗಿ ಹಾಗೂ ಮುದ್ದು ಮಕ್ಕಳ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಶ್ರೀಯುತ ಸೋಮಲಿಂಗ್ ಮುತ್ತಣ್ಣವರವರು ಕೂಡ ನಮ್ಮ ಎಸ್ ಡಿ ಎಂ ಸಿ ಇನ್ನೋರ್ವ ಸದಸ್ಯರು, ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆತ್ಮೀಯವಾದ ಸ್ವಾಗತವನ್ನ ಮಾಡಿಕೊಳ್ತಾ ಇದ್ದೇವೆ. ಹಾಗೆ ನಮ್ಮ ಎಸ್ ಡಿ ಎಂ ಸಿ ಇನ್ನೋರ್ವ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಸಂತೋಷ್ ಹುಲಿ ಅವರು ಕೂಡ ಇಲ್ಲಿ ನಮ್ಮೊಟ್ಟಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಕೂಡ ನಾವು ಅತ್ಯಂತ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೆ ಮಹಿಳಾ ಸದಸ್ಯರಾಗಿರ್ತಕ್ಕಂಥ ಹ್ಞೂ ಎಲ್ಲ ಹೇಳ್ತಾರೆ. ಹಾಗೆ ಮಹಿಳಾ ಸದಸ್ಯರಾಗಿರ್ತಕ್ಕಂಥ ಶ್ರೀಮತಿ ಮಹಾದೇವಿ ಮಣಿಕಟ್ಟಿ ಅವರು ಬರಬೇಕಾಗಿತ್ತು, ಬಂದರಲ್ರಿ? ಇಲ್ಲ, ಅವರಿಗೂ ಕೂಡ ಅವರ ಅನುಪಸ್ಥಿತಿಯಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕರೆಗೆ ಹೋಗೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಇನ್ನೂ ಸುಂದರಗೊಳಿಸಲು ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಶ್ರೀಯುತ ಯಲ್ಲಪ್ಪ ಆಲೂಗಡ್ಡೆ ಅಲ್ರಿ, ಹಲಗಲಿ ಅವ್ರಿ, ಹಲಗಲಿ ಅವರಿಗೂ ಕೂಡ ನಾವು ನಮ್ಮ ಮುದ್ದು ವಿದ್ಯಾರ್ಥಿಗಳ ಪರವಾಗಿ ಹಾಗೂ ಶಿಕ್ಷಕರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೆ ಇನ್ನೋರ್ವ ಮಹಿಳಾ ಸದಸ್ಯರಾಗಿರ್ತಕ್ಕಂಥ ಶ್ರೀಮತಿ ಮಹಾದೇವಿ ಮುತ್ತಣ್ಣವರು ಅವರ ಪರವಾಗಿ ಆ ಮುತ್ತಣ್ಣವ್ರ ಅಜ್ಜ ಅವರು ಬಂದರು, ಅವರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ.
ಕಾಶ್ಮೀರವೇ ನನ್ನ ಶಿರ, ಕನ್ಯಾಕುಮಾರಿಯೇ ಎನ್ನ ಪಾದ ಪಾದಯುಗ್ಮಜ, ವಿಂಧ್ಯ ಪರ್ವತವೇ ಎನ್ನ ಸೊಂಟ, ಹಿಮಾಲಯವೇ ಎನ್ನ ಅಜಾನುಬಾಹುಗಳು. ಕರಾ ವೇದಿಕೆಯ ಮೇಲೆ ಸ್ಥಾನವನ್ನು ಅಲಂಕರಿಸಿದ್ದ ಗಣ್ಯಾತಿ ಗಣ್ಯ ಮಹೋದಯರೇ, ನನ್ನ ಗುರು ಬಳಗವೇ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿಯ ಬಳಗವೇ, ಮೊದಲಿಗೆ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
Everybody, I am Kaushalya. We today celebrate Independence Day. I am proud. I am Indian. Jai Hind. ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ. ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ. ಇಲ್ಲಿ ಒಮ್ಮೆ ಜನ್ಮ ತಾಳಲು, ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವು ಜನ್ಯವು ಪುಣ್ಯವು ಧನ್ಯವು ಭಾರತ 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 ಎನ್ನಲು ಜೀವನ ಸಾರ್ಥಕ. ಭಾರತ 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 ಎನ್ನಲು ಜೀವನ ಸಾರ್ಥಕ, ಎನ್ನಲು ಜೀವನ ಸಾರ್ಥಕ.
Principal, teacher, parents and all my dear friends. My name is Beleva. I wish you all very happy Independence Day. Today is fifteen August, the Independence Day. Jai Hind, Jai Bharat. Thank you.
है। सबसे पहले मैं आप सभी को स्वतंत्र दिवस की हार्दिक शुभकामनाएं देती हूँ। इस साल में अपने देश से बहुत प्यार करते हैं। जय हिंद, जय भारत।
ಅನ್ನುವಂತ ಒಂದು ಹಾಡನ್ನ ನಮ್ಮ ನಲಿಕಲಿ ಮಕ್ಕಳು ಹಾಡ್ತಾರೋ. ಈ ನಮ್ಮ ಮುದ್ದು ಬಾಲಕನಿಗೆ ಇನ್ನೊಮ್ಮೆ ಜೋರಾಗಿ ಎಲ್ಲಾರು ಚಪ್ಪಾಳೆ ತಟ್ಟಬೇಕು. ನೀವೆಲ್ಲಾರು ಗಾಂಧೀಜಿ ನೋಡೇರಿ, ಯಾರು ನೋಡಿಲ್ಲ, ನಾವು ನೋಡಿಲ್ಲ, ನೀವು ನೋಡಿಲ್ಲ. ಆದ್ರೆ ನಮ್ಮ ಪಚ್ಚಣ್ಣವ್ರನಲ್ಲಿ ಗಾಂಧಿ ತಾತನನ್ನು ನಾವು ನೀವೆಲ್ಲ ಕಾಣೋಣ.
ರಾಟೆ ಬಲಗೈಯಲ್ಲಿ ರೀತಿ ಅಂತವ್ರು ಯಾರೋ ಗೊತ್ತೇ, ಅವರೇ ನಮ್ಮ ಗಾಂಧಿ, ಪರಮ ಪೂಜ್ಯ ಗಾಂಧಿ, ಮಹಾತ್ಮ ಗಾಂಧಿ.
ಏ ತಂಗೆ, ಓ ತಂಗೆ, ನಿವಾಸಿ ಸಭಿ ಜನ ಏಕ ಹೈ, ರಂಗ ರೂಪ ವೇಷ ಭಾಷಾ ಚಾಹೆ ಅನೇಕ ಹೈ.
ಎಲ್ಲರಿಗೂ ಶುಭೋದಯ. ಕಾರ್ಯಕ್ರಮ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಅತಿಥಿಗಳೇ, ಪ್ರೀತಿಯ ಶಿಕ್ಷಕರೇ ಹಾಗೂ ನಿಮಗೆಲ್ಲ ದಿನಾಚರಣೆ ಶುಭಾಶಯಗಳು. ಆಗಸ್ಟ್ ಹದಿನೈದರಂದು ಹತ್ತೊಂಬತ್ತು ನೂರ ನಲವತ್ತೇಳರಂದು ನಮ್ಮ ದೇಶ ಸ್ವಾತಂತ್ರ್ಯವಾಯಿತು. ಮೊದಲು ನಮ್ಮ ದೇಶದ ಮಹಾನ್ ಬ್ರಿಟಿಷರು ಆಳುತ್ತಿದ್ದರು. ಅವರು ನಮ್ಮ ದೇಶದ ಮಹಾನ್ ನಾಯಕರಾದ ಭಗತ್ ಸಿಂಗ್, ಸುಖದೇವ, ರಾಜಗುರು ಇಂಥದೆಷ್ಟು ವೀರರು ಹೋರಾಡಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟವರು.
ತಳಕಿಸ್ಬಳ್ಳಿ.
We are celebrating Independence Day India. Thank you. Jai Hind, Jai Bharat. ದೇಶಕ್ಕಾಗಿ ಹೋರಾಡಿದ ಗಾಂಧಿ ತಾತ, ಸರ್ದಾರ್ ವಲ್ಲಭಾಯಿ ಪಟೇಲ್, ಚಾಚಾ ನೆಹರು ಇತ್ಯಾದಿ ಮಹಾನಾಯಕರು ತಮ್ಮ ಜೀವನವನ್ನು ನೆನೆಸಿ ಜೀವದಾನ ಮಾಡಿದ್ದಾರೆ. ಇಂತಹ ಮಹಾನ್ ನಾಯಕರಿಗೆ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬಾಲ್ ಗಂಗಾಧರ್ ತಿಲಕ್, ಅಮಟೂರು ಬಾಳಪ್ಪ, ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮ ಇನ್ನೂ ಹಲವಾರು ಮಹಾನಾಯಕರು ಸ್ವತಂತ್ರಕ್ಕಾಗಿ ಹೋರಾಡಿದ್ದಾರೆ ಎಂದು ತಿಳಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ
ನೋಡು ನಮ್ಮ ಬಾವುಟ ತೋರುತ್ತಿರುವುದು ಒಡೆದು ಒಡೆದು ಬಾನಿನಗಲ ಪಟ ಪಟ. ಕೇಸರಿ ಬಿಳಿ ಹಸಿರು ಮೂರು ಬಣ್ಣ ನಡುವೆ ಚಕ್ರವು, ಸತ್ಯ ಶಾಂತಿ ತ್ಯಾಗ ಮೂರ್ತಿ ಗಾಂಧಿ ಹಿಡಿದ ಚರಕವು. ಇಂಥ ಧ್ವಜವು ನಮ್ಮ ಧ್ವಜವು ನೋಡು ಹಾರುತ್ತಿರುವುದು. ಧ್ವಜದ
ಭಕ್ತಿ ನಮ್ಮ ಶಕ್ತಿ, ನಾಡ ಗುಡಿಯ ಮೇಲೆ. ಧನ್ಯವಾದಗಳು. ಐದು ಬೆರಳು ಕೂಡಿ ಒಂದು ಮುಷ್ಟಿಯು, ಹಲವು ಮಂದಿ ಸೇರಿ ಸಮಷ್ಟಿಯು. ಬೇರೆ ಬೇರೆ ಒಕ್ಕಲು ಒಂದೇ ತಾಯಿ ಮಕ್ಕಳು, ಬೇರೆ ಬೇರೆ ಒಕ್ಕಲು ಒಂದೇ ತಾಯಿ ಮಕ್ಕಳು. ಕೂಡಿ ಹಾಡಿದಾಗ ಕೆಲವು ಗೀತೆಗೆ, ಭಾರತ ಮಾತೆಗೆ, ಭಾರತ ಮಾತೆಗೆ.
ಧನ್ಯವಾದಗಳು.
ದೇಶವೇ ಮೊದಲು ಎನ್ನೋಣ, ಭಾರತ ಮಾತೆಗೆ ನಮಿಸೋಣ. ಕಲಿಗಳ ಕವಿಗಳ ಯೋಧರ ಸ್ಮರಿಸಿ, ಕಲಿಗಳ ಕವಿಗಳ ಯೋಧರ ಸ್ಮರಿಸಿ, ನಿತ್ಯೋತ್ಸವವ ಮಾಡೋಣ, ನಿತ್ಯೋತ್ಸವವ ಮಾಡೋಣ, ನಿತ್ಯೋತ್ಸವವನ್ನು ಮಾಡೋಣ, ನಿತ್ಯೋತ್ಸವವನ್ನು ಮಾಡೋಣ. ಧನ್ಯವಾದ.